ವಾರ್ತಾ ಇಲಾಖೆ ಒಂದು ವಾರ್ತಾಧಿಕಾರಿ ಮತ್ತು ಮನವಿ ಸರ್.
ಸರ್, ನಾನು ಈಗಾಗಲೇ ಕೇಳಿದೆ ಸರ್, ಒಂದು ವೆಹಿಕಲ್ ಕೊಡು ಅಂತ ಹೇಳಿ. ವೆಹಿಕಲ್ ಕೊಟ್ಟಿಲ್ಲ.
ವಾರ್ತಾ ಇಲಾಖೆ
ವೆಹಿಕಲ್.
ಸರ್, ಇವತ್ತು ಬರ್ಬೇಕು ಅಂದ್ರೆ
ಏ ಸತ್ಯಣ್ಣ,
ಆ ಬಸ್ಗೂ ಡೀಸೆಲ್ ಹಾಕ್ಸೋರ್ ಗತಿ ಇಲ್ಲ ಸರ್. ನಾವು
ಆಕ್ಚುಲಿ ಸಾಲ ಮಾಡಿ ಬಂದ ಸರ್, ಸಾಲ ಮಾಡಿ
ಮಾಡಿಸಿ ಕಳಿಸಿದೆ ಸರ್.
ದಯವಿಟ್ಟು ಸರ್, ಅದೊಂದು ಒಳ್ಳೆ
ಇಲ್ಲ, ಕಳಿಸಿದೆ ಸರ್, ಲೆಟರ್ ಕೊಟ್ಟಿನಿ.
ಬಗ್ಗದಲ್ಲ ಅಂತ ಹೇಳ್ತಿದ್ದಾರೆ sir.
FDA sir, FDA sir.
Switch off ಮಾಡ್ಕೊಂಡು ಹೋಗ್ಬಿಟ್ರೆ ಸರ್ ವಾರ್ತಾ ಇಲಾಖೆ. ಇವತ್ತು ಯಾರು ಬಂದಿಲ್ಲ ಸರ್ ನಿಮ್ ಕಾರ್ಯಕ್ರಮಕ್ಕೆ, ಯಾರು ಬಂದಿಲ್ಲ, ಯಾರು ಬಂದಿಲ್ಲ ಸರ್.
ಲೆಟರ್ ಕೊಟ್ಟು ಮಾಡ್ಕೊಡ್ತಂದಾರೆ ಸರ್, ಹೊಸ ವೆಹಿಕಲ್ ಕೊಡ್ತಂದಾರೆ.
ನಾನು ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡೋಣ ಅದನ್ನ. ಆಮೇಲೆ ಇನ್ನೇನಾರ ಇದ್ರೆ ಹೇಳಿ. ನಿನಗೆ ಗೊತ್ತಿಲ್ವಾ? ಮತ್ತೆ ಹೇಳು ಮತ್ತೆ ನೀನೇ ಬರೀ ಹಂಗೆ. ನಾನು ತಿಂಥಿಣಿ ಬ್ರಿಡ್ಜ್ನಲ್ಲಿ ಹಾಲುಮತ ವೈಭವ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಕೆಲವರಿಗೆಲ್ಲ ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ನಾನು.
ಸರಿ, ಕಾಂತರಾಜ್ ವರದಿಯನ್ನ ಅಂಗೀಕಾರ ಮಾಡ್ಬೇಕಂತೇಳಿ ಎಲ್ಲ ಬ್ಯಾಕ್ವರ್ಡ್ ಕ್ಲಾಸ್ ಮಠಾಧೀಶರು ಒತ್ತಾಯ ಮಾಡಿದ್ರು ಸರ್. ಅದನ್ನ ಯಾವಾಗ ಅಂಗೀಕಾರ ಮಾಡೋದು ಮತ್ತು ಯಾವಾಗ ಜಾರಿ?
ಕಾಂತರಾಜು ಇಲ್ಲ, ಜಯಪ್ರಕಾಶ್ ಹೆಗ್ಡೆ ಇರೋರು ಈಗ.
ಜಯಪ್ರಕಾಶ್ ಹೆಗ್ಡೆಗೆ ಸರ್.
ಜಯಪ್ರಕಾಶ್ ಹೆಗ್ಡೆ ಇರೋದು ಈಗ backward class, permanent backward class commission ಅಧ್ಯಕ್ಷರು ಜಯಪ್ರಕಾಶ್ ಹೆಗ್ಡೆ. ಕಾಂತರಾಜ್ ಇಲ್ಲ ಈಗ. ಅವರು ಕಾಲದಲ್ಲಿ ತಗೊಳ್ಳಿಲ್ಲ, ಯಾಕೆ ಅವ್ರ ರಿಪೋರ್ಟ್ ತಗೊಳ್ಳಿಲ್ಲ. ಆಗ ಕುಮಾರಸ್ವಾಮಿ ಇದ್ರು, ತಗೊಳ್ಳಿಲ್ಲ ಅವರು ಮುಖ್ಯಮಂತ್ರಿಯಾಗಿ. ಅವ್ರು ತಗೊಳ್ಳದೆ ಇರೋದ್ರಿಂದ ಈಗ ನಾನು 2 ತಿಂಗಳಿಗೆ ಇವ್ರಿಗೆ ಟೈಮ್ ಕೊಟ್ಟಿದ್ದೀನಿ. ಅಷ್ಟರೊಳಗಡೆ ಕೊಟ್ಟರೆ ತಗೋತೀನಿ ನಾನು.
ಲೋಕಸಭೆ ಚುನಾವಣೆ ಸಂಬಂಧಪಟ್ಟಂತೆ ಮೈಸೂರು ಲೋಕಸಭೆ ಕ್ಷೇತ್ರದಿಂದ ವಿಜೇಂದ್ರ ಅವ್ರನ್ನ ಕಣಕ್ಕಿಳಿಸ್ತೀರಿ ಅನ್ನುವಂಥದ್ದು ಚರ್ಚೆ ನಡೀತಾ ಇದೆ.
ಯಾರು ಹೇಳಿದ್ರು ನಿನ್ಗೆ? ಯಾರು ಹೇಳಿದ್ರಯ್ಯ? ನಾನು ಹೇಳಿದ್ದೀನಾ? ಯತೀಂದ್ರ ಹೇಳಿದಾನ?
ಪ್ರತಾಪ್ ಸಿಂಹ ಅವರು ಇವತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್. ಮೈಸೂರಲ್ಲಿ ಏನಿದೆ, ನಿಮ್ ಮಗನನ್ನ ಕಣಕ್ಕಿಳಿಸಿದ್ರೆ ಅಲ್ಲಿ ಮುಖ್ಯಮಂತ್ರಿ ಸನ್ ಆಫ್ ಪತ್ರಕರ್ತರ ಅನ್ನೋ ಫೈಟ್ ನಡೆಯುತ್ತೆ, ಹಾಗಾಗಿ ಓಪನ್ ಚಾಲೆಂಜ್ ಕೊಟ್ಟಿದ್ದಾರೆ, ಸ್ವಾಗತ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಏನು ಓಪನ್ ಚಾಲೆಂಜ್?
ನಿಮ್ ಮಗನ್ ಕಣಕ್ಕಿಳಿಸಿದ್ರೆ ನಾವು ಫೈಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಯಾರು ಬೇಡ, ಅವನೆಲ್ಲ ಅವ್ನಿಗೆ ಯಾವ ಲೆಕ್ಕ ಕೊಡ್ಬೇಕು?
ಇಳಿಸಾಗಿದ್ಯಾ?
ನಾವ್ ಅದನ್ನ ಯಾಕೆ?
ಪ್ರತಾಪ್ ಸಿಂಹ ಏನಾದ್ರು ಹೇಳಿ ಅವನಿಗೆ ಹೆದರಿಕೆ ಶುರುವಾಗ್ಬಿಟ್ಟದೆ, ಸೋಲ್ತೀನಿ ಅಂತ. ಅದರಿಂದ ಏನೇನೋ ಚಡ್ಪಡಿಸ್ತಾ ಇದ್ದಾರೆ. ನಾವು ಯತೀಂದ್ರ ನಿಲ್ಲಿಸ್ತೀವಿ ಅಂತಾಗ್ಲಿ, ನಾನಾಗ್ಲಿ ಯತೀಂದ್ರ ಆಗ್ಲಿ ಹೇಳಿಲ್ಲ ಅಲ್ವಾ? ಹೇಳಿದೀವ? ಆ ಸುಮ್ಮನೆ ಊಹಾಪೋಹಗಳು ಇವು ಅಷ್ಟೇ. ಯತೀಂದ್ರ ನಿಂತ್ಕೋತೀನಿ ಅಂತಲೂ ಹೇಳಿಲ್ಲ, ನಾನು ಯತೀಂದ್ರನವ್ರನ್ನ ನಿಲ್ಲಿಸ್ತೀನಿ ಅಂತಲೂ ಕೂಡ ಹೇಳಿಲ್ಲ, ಅಲ್ಲಿ ನಾವು ಇನ್ನೂ ಕೂಡ ಈಗ ಬೈರತಿ ಸುರೇಶ್ ನಮ್ಮ
ಪಾರ್ಟಿನೂ ಹೇಳಿಲ್ಲ. ಅಬ್ಸರ್ವರ್,
ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರು, ಅವ್ರು ಹೋಗಿದ್ರು ಅಬ್ಸರ್ವರ್ ಆಗಿ. ಅವ್ರು ಇನ್ನೂ ವರದಿ ಕೊಟ್ಟಿದ್ದಾರೆ. ಆ ವರದಿ ಆಧಾರದ ಮೇಲೆ ನಾವು ಟೇಕ್ ಎ ಡಿಸಿಷನ್.
ಲೋಕಸಭೆ ಚುನಾವಣೆ ಸಂಬಂಧಪಟ್ಟಾಗ ಸಮೀಕ್ಷೆ ಮಾಡ್ತಾರೆ.
ಏ ಒಬ್ರು ಮಾತಾಡಿ.
ಒಬ್ಬರು ಒಬ್ಬರಲ್ಲಿ ಕೈ ಹತ್ರ.
ಸರ್, ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟಂಗೆ ಸಮೀಕ್ಷೆ ಆಧರಿಸಿ ಕ್ಯಾಂಡಿಡೇಟ್ ಕೊಡ್ತೀರಿ ಸರ್, ಅಂದ್ರೆ ಯಾರು ಅಭ್ಯರ್ಥಿ ನಿರ್ಧಾರ
ಇಲ್ಲ, ಅಲ್ಲಿ ಕ್ಷೇತ್ರದವ್ರು ಇದಾರಲ್ಲ, MLAಗಳು, ex-MLAಗಳು, MPಗಳು, ಕ್ಯಾಂಡಿಡೇಟ್ ಆಗಿದ್ದವರು, ಆಮೇಲೆ ಬ್ಲಾಕ್ ಕಮಿಟಿ ಅಧ್ಯಕ್ಷರುಗಳು, ಜಿಲ್ಲಾ ಅಧ್ಯಕ್ಷರುಗಳು, ಇಂಪಾರ್ಟೆಂಟು ಕಾರ್ಯಕರ್ತರುಗಳು, ಲೀಡರ್ಗಳು, ಅವ್ರದ್ದೆಲ್ಲ ಅಭಿಪ್ರಾಯ ಮಾಡಿ ಅವ್ರು ಹೇಳದವ್ರಿಗೆ ಕೊಡ್ತೀವಿ.
ಸರ್, siddaramaiah ಇಷ್ಟು ದಿನ ಅಯೋಧ್ಯೆಗೆ ಹೋಗಲ್ಲ ಅಂತ ಹೇಳಿ ಹೇಳ್ತಾ ಇದ್ರು, ಬಟ್ ವ್ಯಾಪಕ ವಿರೋಧ ವ್ಯಕ್ತ ಆಯ್ತು. ಹಾಗಾಗಿ 22ರ ನಂತರ ಅಯೋಧ್ಯೆಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರು.
ಯಾರು ಹೇಳಿದ್ರು?
ಬಸವರಾಜ
ನಾವು ಹೋಗಲ್ಲ ಅಂತ ಯಾರು ಹೇಳಿದವರು?
ಮೊದಲು ತಾವು ಹೇಳ್ತಾ
ಎಲ್ಲಿ ಹೇಳಿದ್ದೆ ನಾನು? ಅಲ್ಲಪ್ಪ, ನೀನ್ ಬಿಜೆಪಿ ಅವ್ರು ಹೇಳ್ದದ್ ನೀ ಹೇಳ್ಕ ಬರಕ್ಕೆ ನೀನೇ ಆಗ್ಬೇಕಾ? ಬಿಜೆಪಿಯವರು ಅವ್ರು ರಾಜಕೀಯ ಮಾಡ್ತಾ ಇದ್ದಾರೆ. ಅಯೋಧ್ಯದಲ್ಲಿ ಶ್ರೀರಾಮಚಂದ್ರನ ಪ್ರತಿಮೆ ಪ್ರತಿಷ್ಠಾಪನೆ ಮಾಡಲಿಕ್ಕೆ ನಮ್ಮದೇನು ವಿರೋಧ ಇಲ್ಲ, ಆದರೆ ರಾಜಕೀಯ ಮಾಡಬಾರ್ದು. 22ನೇ ತಾರೀಕು ರಾಜಕೀಯ ಮಾಡಕ್ಕೆ ಹೊರಟಿದ್ದಾರೆ. ರಾಜಕೀಯವಾಗಿ ಆ ಸಭೆನ, ಆ ಉದ್ಘಾಟನಾ ಸಭೆನ ಬಳಸ್ಕೊಳ್ಳಿಕ್ಕೆ ಮಾಡಿದ್ದಾರೆ. ಅದನ್ನು ವಿರೋಧ ಮಾಡ್ತೀವೋ ಹೊರತು ನಾವು ಶ್ರೀರಾಮಚಂದ್ರನಾಗಲಿ ಶ್ರೀರಾಮ ಮಂದಿರ ಆಗಲಿ ಯಾವುದನ್ನು ವಿರೋಧ ಮಾಡಿಲ್ಲ. ನಾನು ಎಲ್ಲೂ ಕೂಡ ಅಯೋಧ್ಯೆಗೆ ಹೋಗ್ತೀನಿ ಅಂತ ಆಗ್ಲಿ ಹೋಗಲ್ಲ ಅಂತ ಆಗ್ಲಿ ಹೇಳಿಲ್ಲ.
ಸರ್, ಈಗ
ಯಾರಪ್ಪ ಹೇಳಿದ್ದೀನಿ ಎಲ್ಲಾದ್ರೂ? ನೀವೇ ಎಲ್ಲರೂ ಹುಟ್ಟಿಸ್ಕೊಂಡು ಕೇಳಿದ್ರೆ ಏನ್ ಮಾಡ್ಬೇಕು? ಏ ಕೇಳೇ ಆಗ್ಲಿ, ಈಗ ಕೇಳ್ಬಿಟ್ಟು ಆಲೆ ಜಂಪ್ ಮಾಡ್ಬಿಟ್ಟೆ ನೀನು ಅಲ್ಲಿ.
ಸರ್,
ಬೊಮ್ಮಾಯಿ ಅವರು ಹೇಳ್ತಾ ಇದ್ದಾರೆ ಲೋಕಸಭಾ ಚುನಾವಣೆ ತೊಂದರೆ ಆಗುತ್ತೆ ಅಂತ siddaramaiah ಹೋಗ್ತಾರೆ.
ಇಲ್ಲಿವರೆಗೆ ಕೇವಲ 750 ಕೋಟಿ ಮಾತ್ರ ಕ್ರಿಯೋಜನೆ ಕೊಟ್ಟಿದ್ದಾರೆ.
ಈಗ ಏನಾಯ್ತು, ಕಾನೂನಿನಲ್ಲಿ ಇವರು ಡೈರೆಕ್ಷನ್ ತಗೋಬೇಕು ಅಂತ ಇದೆ ರಾಜ್ಯಪಾಲರು. ಅಲ್ಲಿ ಸ್ವಲ್ಪ ವಿಳಂಬ ಆಯಿತು. ನಾವು ಅಧಿಕಾರಕ್ಕೆ ಬಜೆಟ್ ಮಂಡಿಸಿದ್ದು ನಾವು ಆಗಸ್ಟ್ ಜುಲೈ ತಿಂಗಳಲ್ಲಿ, ಆಗಸ್ಟಿಂದ ಅದು ಜಾರಿಗೆ ಬಂತು. ಹಾಗಾಗಿ ಹೆಚ್ಚು ಖರ್ಚು ಮಾಡಲಿಕ್ಕಾಗಲಿಲ್ಲ. ಆದರೂ ಕೂಡ ಹೆಚ್ಚು ಖರ್ಚು ಮಾಡಬೇಕು ಅಂತೇಳಿ ನಾನು ಮೊನ್ನೆ ಮೀಟಿಂಗ್ ಕರೆದು ಎಲ್ರಿಗೂ ತಾಕೀತ್ ಮಾಡಿದ್ದೀನಿ.
ಮೀಟಿಂಗ್ ಆಯ್ತು,
ಸರ್, ಈಗ ಪ್ರಹ್ಲಾದ್ ಜೋಶಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಯಾವಾಗ್ಲೂ ಕೂಡ ಮುಸ್ಲಿಂ ತುಷ್ಟೀಕರಣ ರಾಜಕೀಯನೇ ಮಾಡ್ಕೊಂಡ್ ಬರ್ತಾ ಇದೆ ಅಂತಿದ್ದಾರೆ.
ಏನು ಹಾಗಂದ್ರೆ?
ತುಷ್ಟೀಕರಣ ಅಂದ್ರೆ
ಏನಾಗಂದ್ರೆ
ಮುಸ್ಲಿಂ ಪರವಾದಂತ ರಾಜಕೀಯನ ಮಾಡ್ಕೊಂಡ್ ಬರ್ತಿದ್ದಾರೆ, ಮುಸ್ಲಿಂ ಅವ್ರಿಗೆ ಬೇಕಾದಂತ.
ನೀನ್ಯಾರು?
ನಾನು ಪತ್ರಕರ್ತ. ಪತ್ರಕರ್ತ.
ಹಿಂದೂ ಅಲ್ಲೋ ನೀನು?
ಹೌದು ಹೌದು.
ನಿನ್ ಪರವಾಗೂ ಇದ್ದೀವಿ ನಾವು. ಎಲ್ಲರೂ ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜಾತಿಯವರು ಎಲ್ಲ ಧರ್ಮದ ಪರವಾಗಿಯೂ ಇದ್ದೀವಿ. ಬರೀ ಯಾವುದೋ ಒಂದ್ ಧರ್ಮ ಒಂದ್ ಜಾತಿ ಇಲ್ಲ. ನಾವು ಬಿಜೆಪಿ ಅಲ್ಲ, ಧರ್ಮದ ಆಧಾರದ ಮೇಲೆ ಸಮಾಜ ಹೊಡಿತಕ್ಕಂಥವ್ರಲ್ಲ ನಾವು, ಜಾತಿ ಆಧಾರದ ಮೇಲೆ ಸಮಾಜ ಹೊಡಿತಕ್ಕಂಥವ್ರಲ್ಲ ನಾವು. ಜಾತ್ಯತೀತ ತತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ಧರ್ಮ ನಿರಪೇಕ್ಷತೆಯಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. See, Congress party is a secular party. Congress party ಸ್ವಾತಂತ್ರ್ಯ ತಂದ್ಕೊಟ್ಟವ್ರು ಯಾರು ನಿನಗೆ?
ಯಾರಯ್ಯ? ಬಿಜೆಪಿನ ಕಾಂಗ್ರೆಸ್?
ಮಾತಾಡು.
ಏ, ಎಲ್ರು ಹಂಗೆ.
ಎಲ್ಲಿದ್ ಬಿಜೆಪಿ ಇಲ್ಲ ಅವಾಗ ಅಲ್ಲಿ.
ಏನು ಬಿಜೆಪಿ ಇತ್ತಾಗ?
ಇರ್ಲಿಲ್ಲ ಸರ್.
ಮತ್ತೆ ಅಲ್ಲಿ ಎಲ್ರು ಅಂದ್ಬಿಡ್ತೀಯ?
ಸರ್, ಈಗ ಸರ್ಕಾರ ಸರ್ ಸರ್ ಸರ್
ಕಾಂಗ್ರೆಸ್ ಪಾರ್ಟಿ ಗಾಂಧೀಜಿಯವರ ನೇತೃತ್ವದಲ್ಲಿ ಹೋರಾಟ ಮಾಡಿ.
ಗೃಹಲಕ್ಷ್ಮಿ ಯೋಜನೆಯಲ್ಲಿ 2000 ರೂಪಾಯಿ ಕೊಟ್ಟಿರೋದು ಸಾಕಾಗ್ತಾ ಇಲ್ಲ ಅಂತ ಹೇಳಿ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ಹೇಳ್ತಾ ಇದ್ದಾರೆ.
ಯಾರಿಗೆ ಸಾಕಾಗತ್ತೆ ಅಂತ?
ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು.
ಅವ್ರು ಕೊಟ್ಟಿದ್ರ?
100 ರೂಪಾಯಿ ಕೊಟ್ಟಿಲ್ಲ.
ಅವ್ರು 100 ರೂಪಾಯಿ ಕೊಟ್ಟಿದ್ರ?
100 ರೂಪಾಯಿ ಕೊಟ್ಟಿಲ್ಲಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.